ಇದು ಮಳವಳ್ಳಿ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಸುಂದರವಾದ ಒಂದು ಎಕರೆ ತೋಟ. ಈ ಒಂದು ಜಿಲ್ಲಾ ರಸ್ತೆಗೆ ಹೊಂದಿಕೊಂಡಂತೆ ಒಂದು ಒಂದು ಎಕರೆ ತೋಟ ಇದೆ. ಅದನ್ನು ತಮಗೆ ತೋರಿಸ್ತೀನಿ ನೋಡಿ. ಎಂಬತ್ತು ತೆಂಗಿನ ಗಿಡಗಳಿದ್ದಾವೆ, ಎಂಬತ್ತು ತೇಗಿದೆ. ಒಂದು ಎಂಟು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿರ್ತಕ್ಕಂಥ ಒಂದು ಸುಸಜ್ಜಿತವಾದಂತಹ ಒಂದು ಮನೆ ಇದೆ, ಒಂದು ಬೋರ್ ಇದೆ. ಇಲ್ಲಿ ವಿಶೇಷ ಏನಂದರೆ ಪ್ರತಿ ಗಿಡಗಳಿಗೂ ಡ್ರಿಪ್ ಅಲ್ಲ, ನಲ್ಲಿ ವ್ಯವಸ್ಥೆನೇ ಮಾಡಿಬಿಟ್ಟಿದ್ದಾರೆ. ಹಲಸು, ಮಾವು, ಹಲಸು, ಸಪೋಟ, ಬೆಟ್ಟದ ನೆಲ್ಲಿಕಾಯಿ, ಹೀಗೆ ಹಲವಾರು ಥರದ ಹಣ್ಣು ಗಿಡಗಳು ಕೂಡ ಇದ್ದಾವೆ. ತೆಂಗು ಆಗಲೇ ಒಂದಷ್ಟು ಫಲ ಶುರುವಾಗಿದೆ, ನೋಡ್ಬೋದು. ಪ್ರತಿ ಗಿಡಕ್ಕೂ ನಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸುತ್ತ ಫೆನ್ಸಿಂಗ್ ಆಗಿದೆ, ಅದ್ಬಸ್ತಾಗಿದೆ. Clear title property, registration ready ಇದೆ. ಆಸಕ್ತಿ ಇರೋರು ಸಂಪರ್ಕ ಮಾಡ್ಬೋದು. ಮಾಡಲಿಕ್ಕಾಗಲ್ಲ.
ನೋಡಿ, ಅದು ಎಷ್ಟು ದಪ್ಪ ಇದೆ ನೋಡಿ ನೀವು.
ಬೆಂಗಳೂರಿಂದ ನೂರ ಹದಿನೆಂಟು ಕಿಲೋಮೀಟ್ರ್ ಆಗ್ತದೆ, ಮಳವಳ್ಳಿಯಿಂದ ಹದಿನಾಲ್ಕು ಕಿಲೋಮೀಟ್ರ್ ಆಗ್ತದೆ. ನ್ಯಾಷನಲ್ ಹೈವೇಯಿಂದ ಒಂದು ಕನಿಷ್ಠ ಒಂದು ನಾಲ್ಕು ಕಿಲೋಮೀಟ್ರ್ ಆಗ್ತದೆ ಈ ಪ್ರಾಪರ್ಟಿಗೆ. ರೋಡಿಗೆ ಒಂದು ಇನ್ನೂರೈವತ್ತು ಅಡಿ ಫೇಸ್ ಸಿಗುತ್ತೆ. ನಾರ್ತ್ ಫೇಸ್ ಇರತಕ್ಕಂಥ ಪ್ರಾಪರ್ಟಿ ಇದು. ರಿಜಿಸ್ಟ್ರೇಷನ್ ರೆಡಿ ಇದೆ. ಆಸಕ್ತಿ ಇರೋರು ಸಂಪರ್ಕ ಮಾಡ್ಬೋದು. ನಮಸ್ಕಾರ.